ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರಪ, ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರಪ. ಏ ಆಗಬೇಕೋ ಗಪ್ಪ ಸಭಾ ಕೇಳಿ ಆಗಬೇಕ್ರಿ, ಸಭಾ ಕೇಳಿ ಆಗಬೇಕೋ ಗಪ್ಪ. ಹಾಲಿಗೆ ಹಾಕಿದಂಗ ಯಪ್ಪ, ಹಾಲಿಗೆ ಹಾಕಿದಂಗ ಯಪ್ಪ. ಏ ಊರ ಜಗದ ಜಂಪ ಬಾಳಿಗೇರಿ ಊರ ಜಗದ ಬಾಳಿಗೇರಿ ಊರ ಜಗದ ಜಂಪ. ದೇವಿಗೆ ಏರ್ಸಿವ ಗಲೀಪ, ದೇವಿಗೆ ಏರ್ಸಿವ ಗಲೀಪ. ಯಾವ ನಮ್ಮ ಆಲಮೇಲ ಗ್ರಾಮದವರಿಪ್ಪ ಇವತ್ತಿನ ದಿವಸದೊಳಗೆ
ಏನ್ ಮಾಡ್ಯಾರು?
ಯಾವ ನಮ್ಮ ಹಜರತ್ ಗಾಲಿ ಸಾಹೇಬ ಪೀರನ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ಕವಾದ ಇಟ್ಟುಕೊಂಡಾರಪ್ಪ.
ಹಾ ಹಾ
ಭಾಳ ಶಾನ್ಯಾರ ಊರತ್ ಕೇಳ್ಪಟ್ಟದಿವ್ರು ನಾವು ಆಲಮೇಲ ಗ್ರಾಮ ಅಂದ್ರೆ.
ಹೌದು.
ಡೊಳ್ಳಿನ ಪದ ಕೇಳೋದಕ್ಕೂ ತಯ್ಯಾರ, ಭಜನಾ ಪದ ಕೇಳೋದಕ್ಕೂ ತಯ್ಯಾರ, ಮತ್ತು ಗೀಗಿ ಪದಕ್ಕೆ ಅದಕ್ಕೂ ತಯ್ಯಾರ. ಮತ್ತು ಮೇಲಾಗಿ ನಮ್ಮ ನಿಮ್ಮಂಥವ್ರನ್ನಂತ ನಮ್ಮ ಬಾಗಪ್ಪ ಕಾಕನಂಥವ್ರು ನಮ್ಮಂಥವ್ರಂಥವ್ರು ರಗಡ್ ಸಲ ಹಚ್ಚಿಬಿಟ್ಟಾರತ್ರ ನಮ್ಮ ಆಲಮೇಲ ಊರಾಗ.
ಹಾ
ತಂದ್ರ ಮಸಬಿನಾಳ ವಿದ್ಯಾನ ತರಬೇಕು ಬಾಗಪ್ಪ ಕಾಕನ ಸಂಗಾಟ ತಿಳ್ಕೊಂಡೆ ದೊಡ್ಡ ಗಿಡದ ಸಂಗಾಟ ತಂದ ಸಣ್ಣದ ಗಿಡ ಜೋಡ್ ಹಾಕ್ಯಾರಿಯಪ್ಪ ಇಂದ.
ಹಾಕ್ಯಾರ ಹಾಕ್ಯಾರ.
ಯಾಕಂದ್ರೆ ನಮ್ಮ ಬಾಗಪ್ಪ ಕಾಕಾಗ ಎಷ್ಟು ಆಯುಷ್ಯ ಆಗ್ಯದಲ್ಲ ಅಟ್ಟ ನನಗಿನ್ನ ದಿನ ಆಗಿಲ್ರಿಪ್ಪ.
ಹ್ಮ್ ಹೌದು.
ಅವ್ರಟ್ಟು ನಾವೇನು ಭಾಳ ದೊಡ್ಡ ಗಣಪಂಡಿತ್ರಲ್ಲ, ಭಾಳ ಶಾಣ್ಯಾರದಾರ ಅಂತೇಳಿ ಜಗದಾಗ ನಮ್ಮ ಮದರಿ ಬಾ ಗ್ರಾಮದ ಬಾಗಪ್ಪ ಕಾಕ ಅವ್ರನ್ನ ತಂದ ಗಂಟು ಹಾಕ್ಯಾರ.
ಹಾ
ಹೊತ್ತು ಹೊಂಡು ತಕ ಹಾಡ್ಕಿ ಆದ್ರೆ ಹೆಂಗೆ ಆಗಬೇಕಾಗ್ಯದಪ್ಪ ಅಂದ್ರೆ ಶಿವಶಕ್ತಿ ಗೀಗಿ ಪದ ಅಂದ್ರೆ ಏನು?
ಹೆಂಗಾಗಬೇಕು? ಏನು?
ಶಿವಶಕ್ತಿ ಒಕ್ಕವಾದ.
ಒಕ್ಕವಾದ.
ಹೆಂಗ ಒಕ್ಕವಾದ ಮಾಡ್ಬೇಕಾಗ್ಯದ ರೀ?
ಹಾ
ಜಗತ್ತಕ್ಕೆ ತಾಯಿ ತಂದೆ ಬೇಕು ಇಲ್ಲ ಅಂದಿಲ್ಲ.
ಇಲ್ಲ.
ಪ್ರತಿಯೊಂದು 84 ಲಕ್ಷ ಜೀವರಾಶಿಗೆಲ್ಲ ತಾಯಿ ತಂದೆ ಬೇಕೇ ಬೇಕು. ತಾಯಿ ತಂದೆನ ಬಿಟ್ಟರೆ ಆಗಂಗಿಲ್ಲ.
ಹೌದು. ಇಲ್ಲ.
ಆದರೂ ತಾಯಿ ತಂದೆ ಒಳಗೆ ಜರ ಭೇದಿಟ್ಟು ಕೆಲಸ ಮಾಡ್ತೀವಿ ನಾವು ಗೀಗಿ ಪದವ್ರು ಇಷ್ಟ.
ಬೇದಿಟ್ಟು ಕೆಲಸ ಮಾಡ್ಬೇಕು ಹಂಗ.
ಹೆಂಗ್ರಿ? ಏನ ತಾಯಿ ಇರ್ಲಾರ್ದನ ಬರೇ ತಂದಿನ ಕೂಡಿ ಅಟ್ಟ ಸೃಷ್ಟಿ ತಯಾರು ಮಾಡಿದು.
ಹಾ.
ಏನ ಶಕ್ತಿ ಸಹಾಯ ಸಂಬ ತಗೊಂಡಾನೋ ಏನ ಇಲ್ಲೋ.
ಹಾ.
ಪ್ರಥಮದೊಳಗೆ ನೀರ ನಿರಾಕಾರ ಆಚೆ ಕಡೆ ಕ್ರತ ತ್ರೇತ ದ್ವಾಪಾರ ಕಲಿಯುಗ ಇದರ ಆಚೆ ಕಡೆ ಪರಮಾತ್ಮ ಅನ್ನಂತವ ದೊಡ್ಡವ ಇದ್ದಂದ್ರೆ ಅವ ಎಲ್ಲಿ ಇದ್ದ, ಅವನ ನಾಮಕರಣ ಏನು?
ಹೌದು.
ಎಲ್ಲಿ ರೂಪ ಐತಿ, ಎಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ, ಎಲ್ಲಿ ರೂಪ ಐತಿ. ರೂಪ ಅಂದ್ರೆ ಹೆಣ್ಣಿನ ಸ್ವರೂಪ ಐತಿ.
ಹೆಣ್ಣಿಂದ ಹೆಣ್ಣೈತಿ.
ರಕ್ತ ಅಂದ್ರೆ ಹೆಣ್ಣ, ಮಾಂಸ ಅಂದ್ರೆ ಹೆಣ್ಣ, ಚರ್ಮ ಅಂದ್ರೆ ಹೆಣ್ಣ, ರೋಮ ಅಂದ್ರೆ ಹೆಣ್ಣ.
ಅದು ಹೆಳ್ಳ ಹೆಣ್ಣ.
ಎಲ್ಲಿ ರೂಪ ಐತಿ ಅದಕ್ಕೆ ನಾಮ ಇಡ್ಲಾಕ ಬಂದೈತಿ.
ಹಾ.
ಎಲ್ಲಿ ನಾಮ ಐತಿ ಅಲ್ಲಿ ಅದಕ್ಕೆ ರೂಪ ಸುತ್ತಕೊಂಡೈತಿ.
ಹೌದು.
ರೂಪ ಅಂದ್ರೆ ಹೆಣ್ಣೈತಿ.
ಅದಕ್ಕೆ ಅದಕ್ಕೆ ಬಿಡುಗಡೆ ಇಲ್ಲ.
ಅದಕ್ಕೆ ಬಿಡುಗಡೆ ಇಲ್ಲ.
ಹೌದು.
ಹಂಗ ಪರಮಾತ್ಮ ದೊಡ್ಡವಿದ್ದಂದ್ರೆ ಚರ್ಮ, ರೋಮ, ಕೈಯ, ಕಾಲ, ಕಣ್ಣ, ಮೂಗ, ಕಿವಿ, ಬಾಯಿ.
ಹ್ಞೂ. ಹಾ.
ಪರಮಾತ್ಮ ದೇವ್ರಂದ್ರೆ ದೇವ್ರಿಗೇನು ಹೆಂಡ್ರ ಮಕ್ಕಳ ಅದಾರೋ ಏನ ಎಲ್ಲೋ, ಇದು ಬಿಡುಗಡೆ ಆಗ್ಬೇಕಾಗ್ಯದ ನನಗೆ.
ಹಾಂ ಹಾಂ. ಆಗಲಿ.
ನಮ್ಮ ಬಾಗಪ್ಪ ಕಾಕ ಅವ್ರು ಒಂದು ಮಾತು ಹೇಳಿದ್ರು, ಮನಸ್ಸಿನ ಹಿಂಬಾಲ ಬೆನ್ನು ಹತ್ಲಕ್ಕೆ ಹೋಗಬೇಡ್ರಿ, ಮನಸ್ಸು ಅನ್ನುವಂಥದ್ದು ಬಹಳ ಕೆಟ್ಟದ ಅಂತ ಹೇಳ್ತಾರೆ ಅವರು.
ಏನತ್ತ? ಭಾಳ ಕೋಡಿ ಐತಿ.
ಮನಸ್ಸನ್ನುವಂಥದ್ದು ಕೋಡೆಲ್ಲ ಮನಸ್ಸಿನೊಳಗೆ ಹುಟ್ಟುವಂಥ ಆಸೆ ಆಕಾಂಕ್ಷೆಗಳ ಕೋಡಿ ಆಗ್ಲಕತ್ಯಾವ.
ಖರೆ ಐತಿ.
ನಾವು ಎದ್ರ ಹಿಂಬಾಲ ಚಲೋದ್ರ ಹಿಂಬಾಲ ಮನಸ್ಸು ಬಿಟ್ಟಿವಂದ್ರೆ ಜಗತ್ತಿನೊಳಗೆ ಚಲೋದ ಬೆಳೀತದ.
ಹಾ.
ಕೆಟ್ಟದ್ರ ಹಿಂಬಾಲ ಬೆನ್ನು ಹತ್ತಿದೀವಂದ್ರೆ ಕೆಟ್ಟ ಹಾಕೋತ ಹೋಗ್ತೈತಿ.
ಖರೆ ಐತಿ.
ದೇವ್ರ ಆಗ್ಲಕ್ಕೂ ಮನುಷ್ಯಾಗ ಬಂದದ, ದೆವ್ವ ಆಗ್ಲಕ್ಕೂ ಮನುಷ್ಯಾಗ ಬಂದದ.
ಹಾ.
ಇವೆರಡೂ ಆಗ್ಲಕ್ಕ ಬಂದದ್ರಿ ಮನುಷ್ಯಾಗ.
ಖರೆ ಐತಿ.
ಅದಕ್ಕೆ ನನಗೆ ಈ ಕಡೆ ದೇವ್ರು ಬೇಕಾಗಿಲ್ಲ.
ಹಾ, ಯಾವ ದೇವ್ರ?
ಈ ದೇವ್ರು ಹೆಂಗ್ರಿಪ್ಪ?
ಹಾ.
ಇದು ನಾವು ನೀವು ತಯಾರು ಮಾಡಿರೋ ದೇವ್ರು ನನಗೆ ಬೇಡ.
ಇದ್ಯಾವ ದೇವ್ರ?
ಇದು ನೋಡ್ರಿಪ್ಪ ಹೆಂಗ್ರಿ ನಮ್ಮ ಮನಸ್ಸಿನ ಭಾವನಾ.
ಹಾ.
ಬರೇ ಒಂದು ಸಣ್ಣದ ಕಲ್ಲ, ಕಲ್ಲು ತಂದ ಮನಿ ಒಳಗೆ ತೊಳೆದ ಪೂಜೆ ಮಾಡಿ ಭಕ್ತಿ ಅನ್ನುವಂಥದ್ದು ಅದರ ಮೇಲೆ ಭಾವನಾ ಇಟ್ಟು ಎರಡು ಉದಕಡಿ ಬೆಳಿಗ್ಗೆ ಅದನ್ನು ಪೂಜೆ ಮಾಡಿ ಜಗಲಿ ಮ್ಯಾಗ ಇಟ್ಟಿವಪ್ಪ ಅಂತಂದ್ರೆ ಹಾದಿ ಮ್ಯಾಗ ಬಿದ್ದಿರೋ ಕಲ್ಲು ದೇವರಾಗಿ ಕುತ್ತು ಮನ್ಯಾಗ ಬಂದ.
ಒಂದು ಕಲ್ಲು ಅಂದ್ರೆ ಮನ್ಯಾಗ.
ಇದೇನು ನಾವು ಮಾಡಿರೋ ದೇವ್ರ.
ಖರೆ ಐತಿ.
ಅದೇ ಕಲ್ಲ ಬ್ಯಾಡಾತಪ್ಪ ನಮಗಂದ್ರೆ ಹೋದ ಮನಿ ಹೊರಗೆ ಹೋಗದೀವಂದ್ರೆ ದನಗಳ ಕಾಯುವಂಥ ಹುಡುಗರ ಕೈಯನ್ನ ಕಾಡಗಲ್ಲಾತು ಅದೇ ದೇವ್ರು ಹೋಗಿ ಏನ ಹಾದಿ ಮ್ಯಾಗ ಬಿದ್ದಿರೋ ಕಲ್ಲ, ಅದೇ ಕಲ್ಲು ತಂದೆ ಅಣತಾಮರ ಹೊಲದ ಸಂಬಂಧ ಜಗಳಾಡ್ತಿರ್ತಾರಲ್ಲ, ಅವಾಗ ಅದೇ ಕಲ್ಲು ತಂದ ಭೂಮಿಯಾಗ ಹೋಗದೀವಂದ್ರೆ ಸೀಮೆಗಲ್ಲ ಕುಯ್ತು ಅದೇ ದೇವ್ರ.
ಅದನ್ನೇ ಕಲ್ಲು ಹಾ. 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 ಈ ದೇವ್ರು ಬೇಡ.
ಇದು ಹೆಂಗ್ರಿ?
ಹಾ.
ಯಾವ್ದು ಉಳಿ ಪೆಟ್ಟಿಗೆ ತಡ್ಕೊಂಡದಲ್ಲ ಅದು ಮಾತ್ರ ಜಗಲಿ ಮ್ಯಾಗ ಕೂತದ.
ಹ್ಮ್. ಹಾ.
ಯಾವ್ದು ಉಳಿ ಪೆಟ್ಟಿಗೆ ತಡ್ಕೊಂಡಿಲ್ಲಲ್ಲ ಅದು ಬಾತ್ರೂಮ್ ಮುಂದಿನ ಪೆಂಟುಣಿಗೆ ಕಲ್ಲಾಗಿ ಉಳ್ಕೊಂಡು ಬಿಟ್ಟದ ಜಗತ್ತಿನೊಳಗ. ಈ ಮಾನವಾದರೂ ಹಂಗ ಸಂಸಾರ ಅನ್ನುವಂಥ ಜಿನಗಾನಿ ಒಳಗೆ ಯಾವ ತನಗ ಬಂದಿರುವಂಥ ಕಷ್ಟ ಅನ್ನುವಂಥದ್ದು ಏನಲ್ಲ ನುಂಗ್ ನಡೀತಾನಲ್ಲ ಅವ ಮಾತ್ರ ಪ್ರಪಂಚ ಮಾಡಿ ಪಾರಮಾರ್ಥ ಗಾಣಲಕ್ಕ ಬಂದದ.
ಹೊರಗೆ ಉಳ್ದೈತಿ. ಹಾ. ಖರೆ
ನನಗೆ ದೇನೇ ಭಾಳ ಆಗೈತಿ, ನನಗೆ ಹೆಂಡತಿ ಕಿರಿಕಿರಿ ಕೊಡ್ತಾಳು, ನನಗೆ ಹೆಚ್ಚು ದೇನೇ ಆಗೈತಿ ಅಂತ ಹೇಳಿ ಯಾರು ಹತ್ತುಟ್ಲೆ ಹೋಗಿ ಖುಲ್ಲಾಗಬೇಕತ್ತಿರ್ತಾರ ನೋಡು, ಅವ್ರಿಗೆ ಪಾರಮಾರ್ಥ ಆಗಂಗಿಲ್ಲ, ಮೋಕ್ಷ ಆಗಂಗಿಲ್ಲ.
ಹಾ, ಖರೆ ಐತಿ.
ಹಂಗ ನೋಡುಣ್ರಿ ಬಾಗಪ್ಪಕ್ಕ ಅವರು ಹೇಳತ್ಯಾರಿ ಮನಸ್ಸಿನ ಬದ್ದಲ ಸುದ್ದಿ ತಂದಾರಂದ್ರೆ.
ಹಾ,
ಅದಕ್ಕೆ ನಮ್ಮ ಯಾವ ಕವಿಗಳಾದಂಥವ್ರು ಒಂದು ಮಾತು ಹೇಳ್ತಾರಿಪ್ಪ.
ಏನ?
ತತ್ವಸಾರ ಮಾತು ನಿನಗೆ ಗೊತ್ತ ಮಾಡಿ ಹೇಳ್ತೀನೋ, ಚಿತ್ತ ಕೊಟ್ಟ ಕುತ್ತ ಕೇಳಪ್ಪ ಕವೇಶ್ವರ, ಹೇಳಿದರ ಕೇಳುವಲ್ಲಿ ಹೋಗತಿ ಯಾವಲ್ಲಿ ನೀ ಹೋಗೋ ದಾರಿ ಒಂದ ಪರಬಾರ.
ಹಾ,
ನಡೀಲಿ.
ಹೌದೌದು, ನಡಿ.
ತತ್ವಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳತೀನೋ, ಏ ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ. ಏ ಹೇಳಿದರ ಕೇಳುವಲ್ಲಿ ಹೋಗತಿ ನೀ ಹೋಗೋ ದಾರಿ ಒಂದ ಇದ ನಿರ್ಧಾರ.
ಹೋಗತಿಯಾವಲ್ಲಿ ನೀ ಪರಬಾರ
ಏ ಹೇಳಿದರ ಕೇಳುವಲ್ಲಿ ಹೋಗತಿ ಯಾವಲ್ಲಿ
ನೀ ಹೋಗು ಹಾದಿ ಒಂದ ಪರಬಾರ.
ಬಂದ ನಿರ್ಧಾರ. ಹೊದಗಿನಿಂದ ಹುಟ್ಟಿ ಬಂದ ಅಂಜಿಕೆನ ಮುಂದಿಂದ, ಏ ಹಿಂದ ಸತ್ತಂಗ್ ಸಾಯ್ಬ್ಯಾಡೋ ನೀ ಮುಂದ. ಏ ಮೂರ ದಿನದ ಬಾಜಾರ ಮಾಡಿಕ್ವಾ ವ್ಯಾಪಾರ,
ಸಮಯದಮೆ ಭಾವಗುಣ
ತಿಳದಿಂದ ಮುಂದ ಹೊಳದಿಂದ. ಏ ಮೂರ ದಿನದ ಬಾಜಾರ ಮಾಡಿಕ್ವಾ ವ್ಯಾಪಾರ,
ಸಮಯದಮೆ ಭಾವಗುಣ
ತಿಳದಿಂದ ಮುಂದ ಹೊಳದಿಂದ. ಹಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬಿಟ್ಟ, ಏ ತರ್ಕ ಹಿಡಿ ಸರ್ಕ ಭವ ಕಾಲದಿಂದ. ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಖಾಲಿ ಉಪರಾಟಿ ಜಿಗದಾಗಿಯ. ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಖಾಲಿ ಉಪರಾಟಿ ಜಿಗದಾಗಿಯ. ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ ಮಾಡ ತಟ್ಟಿ ತಾಳ ಹರದ ಮೂರ ಬಟ್ಟಿಯ. ಒಂದ ದಿನ ಹೋಗುದ್ರಿ ಗುಳೆ ಕಟ್ಟಿ,
ಹೋಗೋದ ಗುಳಕಟ್ಟಿ
ಹೋಗೋದ ಗೋಳೆ
ಹರಿತಾರಿ ಉಡ್ದಾರ ಲಂಗೋಟಿಯ. ಏ ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ, ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ, ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮತ್ತ. ಏ ಗಟ್ಟಿ ಮನೆ ಕಟಸಿದ್ಯೋ ಕಾಯಪುರ. ಏ ಹೇಳಿದಾರ ಕೇಳುವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಬಂದ ನಿರ್ಧಾರ. ಆಕಾಶ ಆಪತೇಜ ವಾಯು ತತ್ವ ಮೂಲ ಬೀಜ, ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ. ಏ ಸರಸ್ರೂಪ ರಸಗಂಧ ಹೋಗತಾವ್ರಿ ಒಂದು ಒಂದ
ಬ್ಯಾರೆ ಇಂದ್ರಿಯಗಳ
ಮಾಡಿ ಕ್ವಾರ ಗುರ್ರತ. ಏ ಸರಸ್ರೂಪ ರಸಗಂಧ ಹೋಗತಾವ ಒಂದ ಒಂದ ಮಾಡಿ ಕ್ವಾರ ಗುರ್ತಾಗಿಯ.
ಬ್ಯಾರೆ ಇಂದ್ರಿಯಗಳ
ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪನ, ಏ ಇವು ಕಲ್ಪವ ಗುಣ ಕಳಿವಂಬತ. ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ ಸುಳ್ಳ ಹೊತ್ತಾಗಿಯ.
ಸುಲಭದಿಂದ ಗಾಳಿ ಬ್ಯಾಡ
ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ ಜುಲ್ಮಿದಿಂದ ಸುಳ್ಳ ಹೊತ್ತಾಗಿಯ.
ಗಾಳಿ ಬ್ಯಾಡ
ನಿಂದ ನಿನಗ ಆಗಲಿಲ್ಲ ಗೊತ್ತ, ಏಸ ಯವನಿ ತಿರುಗಿ ಬಂದೆವು ಮಾತ. ಗಳಿಸಿದ್ದೆಲ್ಲ ನಂದ ಅಂದಿ ಸ್ವತ, ನಂದಂದ ಮಾಡಿ ಕೊಂಡ್ಯೋ ಘಾತ. ಏನ್ ಹೇಳ್ತಾರ ನೋಡ್ರಿಪ್ಪ ಕವಿಗಳ.
ಹಾ ಹಾ
ತತ್ವಸಾರ ಮಾತು ನಿನಗ ಗೊತ್ತು ಮಾಡಿ ಹೇಳತ್ತೀನ, ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ.
ಹಾ.
ಹೇಳಿದರ ಕೇಳುವಲ್ಲಿ ಹೋಗತಿ ಯಾವಲ್ಲಿ, ನೀ ಹೋಗೋ ದಾರಿ ಒಂದ ಪರಬಾರ.
ಬರಾಗೂ ಹೇಳಂಗಿಲ್ಲ, ಬರ ಹೋಗಾಗೂ ಹೇಳಂಗಿಲ್ಲ.
ಯಾವುದ್ರಪ್ಪ ಇದನ್ನ ಮಾಡೋದಾಗದ?
ಹಾ ಹಾ ಜೀವಾತ್ಮ.
ಜೀವಾತ್ಮ.
ಹಾ.
ಇವತ್ತು ಶಿವಶಕ್ತಿ ಒಕ್ವಾದದ ಹೆಂಗ?
ಹಂಗ.
ಶರೀರ ಅಂದ್ರೆ ಹೆಣ್ಣ, ಜೀವ ಅಂದ್ರೆ ಗಂಡ.
ಹಾ.
ಹಂಗ ಪ್ರಥಮದೊಳಗ ಎಲ್ಲದೊಳಗ ಮೊದಲ ಹೆಸರು ಬರೋದು ಅವ್ವ ಅಂದ ಬರ್ತದ, ಅಪ್ಪ ಅಂದ ಬರಂಗಿಲ್ಲ.
ಹಂಗ.
ಸಗುಣ ನಿರ್ಗುಣ.
ಸಗುಣ ಅಂದ್ರೆ ಹೆಣ್ಣು.
ಸಗುಣ ಅಂದ್ರೆ ಹೆಣ್ಣ, ನಿರ್ಗುಣ ಅಂದ್ರೆ ಗಂಡ.
ಹಾ.
ಸಗುಣ ಅಂದ್ರೆ ಹೆಂಗ? ಸಗುಣ ನಿರ್ಗುಣ ಅಂತ ಹೆಂಗ ಪೈಲ ನಾಮಕರಣ ಬರ್ತದಲ್ಲ, ಸಗುಣ ಅಂದ್ರೆ ಹೆಣ್ಣ.
ಹಾ. ಹೆಣ್ಣ.
ಇನ್ನ ಪ್ರಥಮದೊಳಗ ಲೌಕಿಕದೊಳಗ ಅನ್ಬೇಕಾದ್ರೆ ತಾಯಿ ತಂದಿ.
ಹಾ.
ಮೊದಲ ತಾಯಿ ಬರ್ತೈತಿ, ಆಮ್ಯಾಲ ತಂದಿ ಬರ್ತಾರ.
ಹಾ.
ಹಂಗ ಇನ್ನು ಶಿವ ಪಾರ್ವತಿ ಒಳಗೆ ಅಲ್ಲಿ ಹೋದ್ರ ಅಲ್ಲಿ ತೆಗೆದು ಬೇರೆ ಐತ್ರಿ.
ಅಲ್ಲಿ ಪಾರ್ವತಿ ಪರಮಾತ್ಮ.
ಪಾರ್ವತಿ ಪರಮಾತ್ಮ. ಪರಮಾತ್ಮ ಪಾರ್ವತಿ ಅನ್ನಂಗಿಲ್ಲ, ಪಾರ್ವತಿ ಪರಮಾತ್ಮ.
ಪರಮಾತ್ಮ ಪಾರ್ವತಿ ಅಂದ್ರೆ ಉಲ್ಟಾ ಆಕತಿ.
ಹಾ, ಹಂಗ ಉಲ್ಟಾ ಆಗ್ತೈತಿ ಅಂತ ಹೇಳಿ ಮೊದಲ ಪಾರ್ವತಿ ಆಮ್ಯಾಲ ಪರಮಾತ್ಮ.
ಹೌದು.
ಮೊದಲ ತಾಯಿ ಆಮ್ಯಾಲ ತಂದಿ.
ಹೌದು.
ಮೊದಲ ಸಗುಣ ಆಮ್ಯಾಲ ನಿರ್ಗುಣ.
ಹಾ.
ಮೊದಲ ಹೆಣ್ಣು ಅನ್ನುವಂಥದ್ದು ಬೇಕ.
ಬೇಕು.
ಅದನ್ನ ತಗೊಂಡ ಮ್ಯಾಲ ಹಿಂದಾಗಡೆ ಇವೆಲ್ಲ ಜೋಡಣ ಆಗ್ಲಕತ್ತವ್ರಿಪ್ಪ ಸಣ್ಣಂಗಿ.
ಹಾ ಹಾ.
ಇದು ಅಲ್ಲದರಿ.
ಏನು ಹೇಳ್ತಾರೆ?
ಕವಿಗಳು ಹೇಳ್ತಾರೆ,
ಹಾ.
ನಿಂದ ನಿನಗ ಆಗಲಿಲ್ಲ ಗೊತ್ತ, ಏಸ ಯವನಿ ತಿರುಗಿ ಬಂದೇವು ಮತ್ತ.
ಹಾ. ತಿಳಿಲಾರ್ದಕ್ಕ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಎಲ್ಲ ತಿರುಗಿ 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 ಬರಬೇಕಾದ್ರೆ ಶರೀರ ಅನ್ನುವಂಥ ಮನಿ ಇದ್ದಾಗನ ಜೀವಾತ್ಮಕ ಬರ್ಲಾಕ ಬರ್ತದ, ಇರ್ಲಿಕ್ಕ ಬರ್ಲಾಕ ಬರಂಗಿಲ್ಲ.
84 ಲಕ್ಷ. ಹಾ. ಇಲ್ಲಿಲ್ಲ.
ಈಗ ನೋಡಪ್ಪ, ಸಣ್ಣ ಒಂದು ಧೋರಣೆ.
ಹಾ.
ಒಬ್ಬ ಬಂದಾನು ಒಂದು 4 ದಿವಸ ಮನಿ ಬಾಡಿಗೆ ಕೇಳಾಕ.
ಹಾ.
ಹೆಂಗ ಬಂದಿರ್ತಾನವ?
ಏನ?
ನಾ ಒಂದು 4 ದಿವಸ ನಿಂದ್ರಾವದನ್ರಿ, ಒಂದು ಚಲೋ ಅಂತದ ಮನಿ ಇತ್ತಂದ್ರೆ ಹೇಳ್ರಿ, 4 ದಿವಸ ನಿಂದ್ರಾವದನ್ರಿ ಬಾಡಿಗೆ ಅತ್ತ ನಾವು ಬಂದಾವ.
ಹಾ, ಬಾಡಿಗೆ ಬೇಕಾ?